Wish you many more happy returns of the day ತಂಗಿ. ಮೊನ್ನೆ ಮೊನ್ನೆ ಅಷ್ಟೇ 12 ವರ್ಷ ಆಗಿತ್ತು. ಹ್ಯಾಪಿ ಬರ್ಡೇ ತಂಗಿ.
Thank you.
Many more happy returns of the day.
Thank you, thank you.
Wish you many more happy returns of the day ತಂಗಿ. ಸೊ ಇವತ್ತು ಹೆಂಗೆ ಸೆಲೆಬ್ರೇಷನ್ ಅಂತ ಏನೂ ಇಲ್ಲ, ಯಾಕಂದರೆ ಇವತ್ತು ನಾನು ಕೈ ನೋವು ಮಾಡಿದ್ದಕ್ಕೆ ತಂಗಿ ಒಂದು ಕೇಕ್ ತೊಗೊಂಡು ಬಾ ಅಂದರೂ ತೊಗೊಂಡು ಬಂದಿಲ್ಲ, ಹುಚ್ಚು ನಾಯಿ ಅವಳು. ಸೊ ನೋಡಿ, ಬರ್ಡೇ ದಿನನೂ ಹೀಗೆಲ್ಲ ಬೈಸ್ಕೋತಾರೆ.
ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ತಗೊಬರ್ಲಿಲ್ಲ.
ಯಾರಾದರೂ ಬೈಸ್ಕೋತಾರ ಹೇಳಿ? ಯಾರಾದ್ರೂ ಬೈಸ್ಕೋತಾರ ತಂಗಿ?
ನಾ ಅದೇ ಅವಾಗಲೇ ಹೇಳಿದ್ನಲ್ಲ, ಈ ಸಲ ನಾನು ಬೈಸ್ಕೊಳ್ಳೋದಂತೂ ಪಕ್ಕ ಮೈಸಂತೂ ಆಗಲ್ಲ, ಬೈಸ್ಕೊಳ್ಳೋದೇ ಅದು ಅನ್ಕೊಂಡು.
ಅವಳು ಅವಾಗಿಂದ ಹೇಳ್ತಾ ಇದ್ಲು, ಅವಳು ಬೇಕಂತಾನೆ ಅಲ್ಲಿ ಮುದ್ದೆ ಉಂಟಾ, ಮುದ್ದೆನ ಹ್ಯಾಪಿ ಬರ್ತ್ಡೇ ಕೇಕ್ ಥರ ಕಟ್ ಮಾಡಿಸ್ತೀನಿ ಬನ್ನಿ.
ಏ ಹೋಗಲ್ಲ.
ಸೊ ಇವಾಗ ಹ್ಯಾಪಿ ಬರ್ತ್ಡೇ ಕೇಕ್ ಬಂದು ರಾಗಿ ಮುದ್ದೆ, ಯಾಕಂದರೆ ಇನ್ನೂವರೆಗೂ ಊಟ ಮಾಡದೆ ರಾಗಿ ಮುದ್ದೆನ ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ದೇನೆ. ಸೊ ಅದ್ರ ಮೇಲೆ ಹ್ಯಾಪಿ ಬರ್ಡೇ ನಾಗು ಅಂತ ಮಾಡೋಣ ಅಂತ.
ಹೆಂಗ್ ಕಾಣ್ತಾ ಇದ್ದೀನಿ ನಾನು?
ಇನ್ನು ಅದೇ ಫುಲ್ ತಂಗಿದೆ ಪಾಪ ಕೆಲಸ. ಏನಾದ್ರು ತಿಂಡಿ ತೊಗೊಂಬಾ ಅಂದರೂ ಅವಳು ಏನೂ ತೊಗೊಂಡು ಬಂದಿಲ್ಲ. ಇಲ್ಲಿ ಒಂದು ಸ್ವೀಟ್ ಇತ್ತು, ಕೈಯಲ್ಲಿ ತೋರ್ಸೋಣ ಅಂದರೆ ಇನ್ನೊಂದು ಕೈ ಫುಲ್ ಬಿಜಿ ಆಗಿದೆ. ಸೊ ಇಲ್ಲಿ ನೋಡ್ತಿದ್ರ, ಈ ಸ್ವೀಟ್ನೂ ಬಿಟ್ಟಿಲ್ಲ, ಅದನ್ನು ಅರ್ಧ ತಿಂದು ಖಾಲಿ ಮಾಡಿದಾಳೆ. ನಾನು ಮಾಡೋದಿಲ್ಲ, ನಾ ಮಾಡೋದಿಲ್ಲ ಅಂತ
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು.
ಹೇಳ್ಕೊಂಡು. ಸೊ ಬನ್ನಿ ತೋರಿಸ್ತೀನಿ ಈಗ ಮುದ್ದೆಲ್ಲ ಹ್ಯಾಪಿ ಬರ್ತ್ಡೇ ಟು you ಮಾಡಲ್ಲ ಅಂತಿದ್ದಾಳೆ.
ನಾನ್ ಬರಲ್ಲ, ನಾನು ಮಲ್ಕೊಂಡ್ಬಿಡ್ತೀನಿ, ಹೋಗೆಲ್ಲ.
ಸೊ ಬನ್ನಿ ನೋಡೋಣ. So once again wish you many more happy returns of the day baby.
Thank you,
Thank you. So ಯಾವಾಗಲೂ ಖುಷಿ ಖುಷಿಯಾಗಿರಿ.
thank you.
ಸೊ ಇಲ್ಲಿಗೆ ನನ್ನ ತಂಗಿಗೆ 20 ಇಯರ್ಸ್, ಇವತ್ತು 20 ಇಯರ್ಸ್ ಆಯಿತು.
ಏಯ್
ಸೊ ನನ್ನ ತಂಗಿಗೆ ಈಗ 20 ಇಯರ್ಸ್ ಆಗಿದೆ. ಸೊ ಅವಳು ಕೂಡ ಆಂಟಿ ಆಗ್ತಾ ಬರ್ತಾ ಇದ್ದಾಳೆ. ಮೊನ್ನೆ ಮೊನ್ನೆ ಪುಟ್ ಪುಟಾಣಿ ಆಗಿದ್ಲು, 18, ಮೊನ್ನೆ ಮೊನ್ನೆ ಅಷ್ಟೇ 12 ವರ್ಷ ಆಗಿತ್ತು. ಇವಾಗ ನೋಡ್ರಿ 20 ವರ್ಷ ಆಗ್ಬಿಟ್ಟಿದೆ.
A few minutes later.
Apple ಆದರೂ ಕಟ್ ಮಾಡೋಣ ಹೇಳ
ಏ ಹೋಗಲೆ.
ಬಾ ತಕೋ, ಆ್ಯಪಲ್ ಆದರೂ ಕಟ್ ಮಾಡು, ಮುದ್ದೆ ಕಟ್ ಮಾಡೋಕೆ ಇಷ್ಟ ಇಲ್ಲ ಅಂದರು ಯಾಕೆ?
ಇಲ್ಲ, ಈ ಸಲ ನಾನು ಯಾರು ನೈಟ್ ಕೈ ಏನು ಕಟ್ ಮಾಡಬಾರ್ದು ಅಂತ ಫಿಕ್ಸ್ ಆಗಿದ್ದೆ.
ಆ
ಈ ನೈಟ್ ನಾನು ಈ ಸಲ ನೈಟ್ ಏನು ಕಟ್ ಮಾಡಬಾರ್ದು ಅಂತ ಫಿಕ್ಸ್ ಆಗಿದ್ದೆ.
ಏ ಬಾರೆ, ಹೇಳೆ ಹೇಳೆ.
ಇಲ್ಲ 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 ಇಲ್ಲ
ನೋಡಿ ಫ್ರೆಂಡ್ಸ್, ಕೈಗೆ ನೋವಾಗಿದ್ರು ಹಿಂಗೆಲ್ಲ ಮಾಡ್ತಾಳೆ ತಂಗಿ.
ಇಲ್ಲ, ಈ ಸಲ ನೈಟ್ ನಾ ಎಂತ ಕಟ್ ಮಾಡಬಾರ್ದು ಅಂತ ಫಿಕ್ಸ್ ಆಗಿದ್ದು, ನಾ ಕಟ್ ಮಾಡಲ್ಲ.
ಕೇಕ್ ಕಟ್ ಮಾಡಲ್ಲ?
ನಾ ಇವಾಗ ಕಟ್ ಮಾಡಿ ನಾಳೆ ಮಧ್ಯಾಹ್ನ ಕಟ್ ಮಾಡಲ್ಲ, ಅಡ್ಡಿಲ್ವಾ?
ಇವಾಗಲೇ ಕಟ್ ಮಾಡಿ, ಇವಾಗ ಇದು ಆ್ಯಪಲ್ ಕಟ್ ಮಾಡು,
ಇಲ್ಲ, ಸಂಜೆ ಕಟ್ ಮಾಡಲ್ಲ, ಅಡ್ಡಿಲ್ವಾ ಹೇಳು.
ಸಂಜೆ ಕಟ್ ಮಾಡ್ಬಿಡು. ಇಲ್ಲೇ ಮುಖ ತೋರಿಸು, ಮುಖ ತೋರಿಸೆ.
ಮುಖ ಚೆನ್ನಾಗಿ ಕಾಣ್ತಾ ಇಲ್ಲ.
Happy birthday, happy birthday.
Thank you, thank you,
ಅಧಿಕ ಪ್ರಸಂಗಿ ತಂಗಿ.
The next morning.
Hi, hello, ನಮಸ್ಕಾರ, welcome back to Malenadu vlogger YouTube ಚಾನಲ್ಗೆ. ಸೊ ಇವತ್ತು ನನ್ನ ತಂಗಿ ಬರ್ಡೇ, ಬಟ್ ಬರ್ಡೇ ಸ್ಪೆಷಲ್ ಇನ್ನೂ ಏನು ಅಂತ ಗೊತ್ತಿಲ್ಲ, ಯಾಕಂದರೆ ನೆನ್ನೆ ನೈಟು ಕೇಕ್ ಕಟ್ ಮಾಡಿಲ್ಲ. ಇವತ್ತು ಈವ್ನಿಂಗ್ ಮಾಡಬೇಕು, ಯಾಕಂದರೆ ಶನಿವಾರ ಅಲ್ವಾ. Eggless cake, only eggless cake. ನೋಡಿ ನನಗೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಿದ್ದಾಳೆ. ಇನ್ನು ಮುಂದಿನ ವಿಡಿಯೋ ಎಲ್ಲ ನನ್ನ ತಂಗಿ ಮಾಡ್ತಾಳೆ. So once again wish you many more happy returns of the day ತಂಗಿ.
thank you.
So ಈ ಸಲ ಎಂಥ ಆಂಬಿಷನ್ ಇಟ್ಕೊಂಡಿದ್ದೀಯಾ?
ಹೋಸ್ಲ ಇಟ್ಕೊಂಡಿರೋ ಆಂಬಿಷನ್ನೇ ಫುಲ್ಫಿಲ್ ಮಾಡಬೇಕು ಅಂತ.
ಸೊ ನೋಡೋಣ ಈ ಸಲ ಹೆಂಗಾಗುತ್ತೆ ಅಂತ. ಟ್ಯೂಷನ್ ಮಕ್ಕಳೆಲ್ಲ ಬರ್ತಾರೆ. ಸೊ ಏನಾದರೂ ಆ್ಯಕ್ಟಿವಿಟೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ
ಮಾಡ್ಕೋಣ ಅಂತ ಅನ್ಕೊಂಡಿರೋದಲ್ಲ, ಮಾಡ್ಸೇ ಮಾಡಿಸ್ತೀನಿ.
ಮಾಡಿಸಿದ್ರಂತೂ ಅದೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಲ್ಲಿ ತನಕ tata, bye, take care. So ಇಲ್ಲಿ ನೆಕ್ಸ್ಟ್ ವಿಡಿಯೋ ಎಲ್ಲ ನನ್ನ ತಂಗಿ ಮೊಬೈಲಲ್ಲಿ ಮಾಡಿ, ಅವಳು ದೇವಸ್ಥಾನಕ್ಕೆ ಹೋಗ್ತಾಳೆ. ಸೊ ನನಗಂತೂ ದೇವಸ್ಥಾನಕ್ಕೆ ಹೋಗೋಕೆ ಆಗಲ್ಲ, ಅದಕ್ಕೆ ನನ್ನ ತಂಗಿನ ಹೋಗ್ಬರ್ತಾಳೆ ನೋಡಿ. ರಾಕಿಂಗ್ ಇರುತ್ತೆ
ಸಾಕು ನನ್ಗೆ.
ನೋಡಿ, ಸಾಕು ನಾನು ಬರ್ತಾ ಅಂತಾಳೆ. ಈಗ ನೆಕ್ಸ್ಟ್ ಅವಳು ದೇವಸ್ಥಾನಕ್ಕೆ ಹೋಗ್ತಾಳೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ಕೇಕ್ ತಗೊಬರ್ತೀಯಲ್ಲ ನಾಗು, ಕೇಕ್ ಆರ್ಡರ್ ಕೊಡ್ತೀನಿ, ಅದನ್ನು ತೊಗೊಂಡು ಬಾ.
ಹಾಂ,
ಅದೆಲ್ಲ ನಾಗಶ್ರೀ ತೋರಿಸ್ತಾಳೆ ವಿಡಿಯೋ ಮಾಡೋದು. Birthday girl use to do her video herself, ಯಾಕಂದ್ರೆ ಅವಳೇ ಮಾಡ್ತಾ ಇದ್ದಾಳೆ ಹಾಗಾಗಿ. ನಂತರ ಅವರು ದೇವಸ್ಥಾನಕ್ಕೆ ಹೋದರು. ಸೊ ಅವಳು ಅವಳ ಫ್ರೆಂಡ್ಸ್ ಇದ್ದರು. ಸೊ ಅವ್ರು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿದ್ರು. ಅಮ್ಮನವ್ರನ್ನ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಅಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ ಅಕ್ಕ ಅಂತ ಹೇಳಿದ್ಲು. ನಮಗೆ ಮನೇಲಿ ಅಡುಗೆ ಇತ್ತು. ಸೊ ಊಟ ಮಾಡ್ಕೊಂಡು ಬಂದ್ಲು. ಸೊ ಊಟದ ಹಾಲಿಗೆ ಹೋಗ್ತಾ ಇದ್ದಾಳೆ, ನೀವು ನೋಡ್ತಾ ಇರೋವಂಥದ್ದು. ಸಿಕ್ಕಾಪಟ್ಟೆ ಜನ ಇದ್ರಂತೆ, ಸ್ವಲ್ಪ ಲೇಟಾಗೆ ಬಂದ್ಲು. ಬರ್ತಾನೆ ಎಲ್ಲ ತೊಗೊಂಡು ಬಂದಿದ್ಲು. ಕೇಕ್ ಆಗಿರಲಿ, ಸ್ಪಾರ್ಕ್ ಆಗಿರಲಿ, ನಾನು ಏನೇನು ಐಟಮ್ ಹೇಳಿದ್ದೆ ಎಲ್ಲ ತೊಗೊಬಂದಿದ್ಲು. ಅಮ್ಮನವ್ರ ಗುಡಿಲೇ ಊಟ ಮಾಡಿ ಅಮ್ಮನವರ ದರ್ಶನ ತೊಗೊಂಡು ನಂತರ ಹೋದ್ಲು ಅಂಗಡಿ ಕಡೆಗೆ. ಅಂಗಡೀಲಿ ಸ್ಪ್ರೇ, ನಾ ಹೇಳಿರೋಂಥ ಎಲ್ಲ ಐಟಮ್ಸು ಕೂಡ ತೊಗೊಂಡು ಬಂದ್ಲು. ತೊಗೊಂಡು ಸೀದಾ ನನ್ನ ಹತ್ರ ಹೇಳಿದ್ಲು, ಅಕ್ಕ ಇಷ್ಟೇ ಸಾಕಾ, ಮತ್ತೇನಾದರೂ ವಿಡಿಯೋ ಮಾಡಬೇಕಾ ಅಂತ. ಕೇಕ್ ವಿಡಿಯೋ ಮಿಸ್ ಆಯಿತು. ಸೊ ಆಮೇಲೆ ನಂತರ ಟ್ಯೂಷನ್ ಮಕ್ಕಳೆಲ್ಲ ಸೇರಿಕೊಂಡು ನಾನು ತಂಗಿ ಎಲ್ಲ ಸೇರಿ ರೆಡಿ ಮಾಡ್ತಾಯಿದ್ವಿ. ಬಟ್ ನಾನು ಆ್ಯಸ್ ಆಫ್ ಒನ್ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗ್ತಿತ್ತು. ಸೊ ಅದನ್ನು ಮಾಡ್ತಾಯಿದ್ದೆ. ತಮ್ಮ ಎಲ್ಲ ಬಲೂನ್ ಹಾಕ್ಕೊಡ್ತಾಯಿದ್ರು. ಸಖತ್ ಖುಷಿಯಾಗಿತ್ತು. ಯಾಕಂದರೆ ತುಂಬ ಹೋದ ವರ್ಷ ಎಲ್ಲ ಆಗಿದ್ರೆ ಸ್ವಲ್ಪ ಜನ ಮಕ್ಕಳು ಮತ್ತು ಲೇಟ್ ಆಗಿಬಿಟ್ಟಿತ್ತು. ಈ ಸಲ ಮಕ್ಳಿಗೆ ಆಟ ಆಡಿಸ್ಬೇಕಂತಲೇ ಬೇಗ ಬೇಗ ನಾವು ಮಾಡಿದ್ವಿ. ಸೊ ಟ್ಯೂಷನ್ ಎಲ್ಲ ತೊಗೊಂಡು ಪಟ್ ಅಂತ ಇದನ್ನು ಮಾಡಿದ್ವಿ. ಸೊ ಆದರೆ ಏನಂದರೆ ಸ್ವಲ್ಪ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇವಾಗ ಇವಾಗ ಇವಾಗ.
ಹಾಯ್ ಹಲೋ ನಮಸ್ಕಾರ, welcome back to Malenadu vlogger YouTube ಚಾನೆಲ್ಗೆ. ಸೊ ಆಲ್ರೆಡಿ ಗೊತ್ತಿರೋ ಹಾಗೆ ಪ್ರತಿ ವರ್ಷವೂ ನನ್ನ ತಂಗಿ ಬರ್ಡೇಗೆ ನಾನು ವಿಡಿಯೋ ಮಾಡೇ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಇವತ್ತು 20 ವರ್ಷದ ಬರ್ತ್ಡೇ. ಇವತ್ತು ನನ್ನ ತಂಗಿಗೆ 20 ಇಯರ್ಸ್ ಆಗಿದೆ. ಸೊ ಆಲ್ರೆಡಿ ಇದೆಲ್ಲ ಬಲೂನ್ ಎಲ್ಲ ಎಂತ ಊದಾಗಿದೆ. ಸೊ ಇದೆಲ್ಲ ಪಾಪ ತಮ್ಮ ಬಿಟ್ಟು ಊದ್ಕೊಟ್ಟ ಅಭಿಷೇಕ, ಬನ್ನಿ ಮಗ. ಸೊ ಅಭಿಷೇಕ್ ಊದ್ಕೊಟ್ಟ. ಈಗ ನಾವು ಇದನ್ನು ಹಾಕ್ತಾರೆ, ಲೈಕ್ ಇವಾಗ ಇದನ್ನು ಹಾಕೋಣ ಮಗ. ಇದು ತೆಗಿತೀರಾ?
ನಿಶ್ಚಿತ ಬಾ ಮಗ.
ಸೊ ಏನು ಮಾಡಿದ್ರು ಬೇಗ ಬೇಗ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗೆ ಹ್ಯಾಪಿ ಬರ್ಡೇದು ಇದನ್ನೆಲ್ಲ ಮಾಡಿದ್ದಾರೆ ನನ್ನ ತಂಗಿ ಮತ್ತೆ ನಿಶ್ಚಿತ. ಸೊ ಪುಟ್ಟಿಯಲ್ಲಿದ್ದಾಳೆ. ಸೊ ಎಸ್, ಇವತ್ತು ಸೊ ಮಕ್ಕಳ ಜೊತೆಗೆ ಸ್ವಲ್ಪ ಆಟನೂ ಆಡ್ಸೋಣ. ಆಲ್ರೆಡಿ ನೀವು ನೋಡಿರ್ತಾರೆ ನನ್ನ ತಂಗಿ 18ನೇ ವರ್ಷದ ಬರ್ತಡೇಗೆ ಹೇಗೆ ಮಾಡಿದ್ವಿ ಅಂತ. ಸೊ ಅದೇ ಥರ ಈ ಸಲನೂ ರೀಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ. ಸ್ವಲ್ಪ ಲೈಟ್ ಇದು ಮಬ್ಬಾಗಿ ಕಾಣಿಸ್ತಾ ಇದೆ. ಅದರೊಳಗೂ ಈ ಸಲ ಏನು ಗಿಫ್ಟ್ ಎಲ್ಲ ಕೊಡ್ಸಿಲ್ಲ ತಂಗಿಗೆ. ಅವಳಿಗೆ ಹೇಳಿದ್ದೆ DL ಮಾಡಿಸೋದು ನನ್ನ ಕಡೆಯಿಂದ ಗಿಫ್ಟ್ ಅಂತ ಹೇಳಿ, ಬಟ್ ಅವಳು ಮಾಡಿಸ್ಕೊಂಡ್ಲೇ ಇಲ್ಲ. ಇದು ಮಾಡೋಕ್ಕಾಗಲ್ಲ.
ಇವಾಗ.
ಸೊ ಈಗ ನನಗೆ ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಗೊತ್ತಿರೋ ಹಾಗೆ ಕೈ ನೋವಾಗಿದೆ. ಸೊ ಇದಕ್ಕೆ ನನ್ನ ತಂಗಿನೇ ಬರ್ತಾಳೆ. ಈಗ ತಂಗಿ ಮತ್ತು ತಮ್ಮ ಸೇರಿಕೊಂಡು ನಿಶ್ಚಿತ ಸೇರಿಕೊಂಡು ಮಾಡ್ತಾರೆ. ಸೊ ಅವ್ರು ಮಾಡ್ತಾರೆ, ಅವ್ರಿಗೆ ಬಿಟ್ಕೊಳ್ಳೋಣ, ನಾನು ವಿಡಿಯೋ ಮಾಡ್ತೀನಿ. ಇನ್ನು ನನ್ನ ತಂಗಿ ಹಾಕ್ತಾ ಇದ್ದಾಳೆ. ಸೊ ನಾಗು, ಈ ನಾಗು, ಏ ನಾಗ, ಅವಳಿಗೆ ನಾಗಶ್ರೀ ಅಂದರೆ ಕೇಳಿಸಲ್ಲ. ಇನ್ನೊಂದು ವರ್ಡ್ ಇದೆ ನಮ್ದಿಬ್ರದ್ದು, ಅದು ಬಿ ಇಂದ ಸ್ಟಾರ್ಟ್ ಆಗುತ್ತೆ. ಅದರಿಂದ ಹೇಳಿದ್ರೆ ಕೇಳತ್ತಾ ಇದ್ರೆ ಅವಳು ಕೇಳಿಸ್ಕೊಂಡು ತಿರ್ಸ್ಕೊಂಡ್ಲು ಆಲ್ರೆಡಿ ಮುಖನ. ಹಾಗಾಗಿ ಅಲ್ಲಿ ಹಿಂದೆಗಡೆ ಎಲ್ಲ ಕಾಣಿಸ್ತಿದೆಲ್ಲ, ಇದೆಲ್ಲ ನನ್ನ ಪ್ರೈಸು, ನನ್ನ ತಮ್ಮ ಫೋಟೋ ಕೊಟ್ಟಿದ್ದು, ನನ್ನ ತಂಗಿಗೆ ಯಾರೋ ಗಿಫ್ಟ್ ಕೊಟ್ಟಿದ್ದು.
ಹಾಂ, ನಂದೇ ಬರ್ಡೇ ಗಿಫ್ಟು. ಸಾರಿ, ತಮ್ಮ ಕೊಟ್ಟಿದ್ದು, ಪ್ರಜ್ವಲ್ ಕೊಟ್ಟಿದ್ದು. ಸೊ ಅದು ತಮ್ಮ ಪ್ರಜ್ವಲ್ ಕೊಟ್ಟಿದ್ದು. ನೀವು ನೋಡ್ತಾ ಇದ್ದೀರಾ. ಸೊ ಇವಾಗ ನನ್ನ ತಂಗಿನೇ ಮಾಡ್ತಿದ್ದಾಳೆ, ಯಾಕಂದರೆ ಅನಿವಾರ್ಯತೆಯಿಂದ ನನಗೆ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ. ನಮ್ಮನೆ ಪುಟಾಣಿಸು ಹಾಗೆ ನನ್ನ ತಂಗಿ ಸೇರಿಕೊಂಡು ಎಲ್ಲರ ಇಡ್ಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು ನೋಡ್ತಾ ಇದ್ದೀರಾ. ಪ್ರತಿ ವರ್ಷ ನಾನು ಇದಕ್ಕೆ ಕೈ ಜೋಡಿಸ್ತಾ ಇದ್ದೆ, ಬಟ್ ಈ ಸಲ ಮಿಸ್ ಆಗೋಯ್ತು. ನೀ ಎಂತ ಅಲ್ಲ, ಚೋಟ್ ಮೆಣಸಿನ್ಕಾಯ?
ಗಗನ್.
ಹಾಂ, ಏನು ಮೆಣಸಿನ್ಕಾಯಿ? ಏನಕ್ಕೆ ನೀ ಬರಲ್ಲ?
ಕೋಕೋಗೆ ಸಿಕ್ಕಿದ್ರೆ ಸ್ವಲ್ಪ.
ಅವ್ನ ಚೋಟಕ್ಕೆ ಸಣ್ಣದೇ ಇರಲಿ ಬಿಡು.
ಚೊಟ್ಟು ಚೊಟ್ಟು ಸ್ವಲ್ಪ. Your time.
ಜಾಸ್ತಿ ಓದಕ್ ಹೋಗ್ಬೇಡ, ಕೋಕೋ ಸೇರ್ಕೊ.
ಅಪ್ಪ ಬಿಡ್ರಿ. Your time start now.
ಹ್ಮ್.
ಯಾವ್ದು? ಆಯ್ತು ಆಯ್ತು ಆಯ್ತು. ಯಾರು ವಿನಕ್ಕ? ಚೋಟ್ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ತರನೇ ಆಡ್ದಿ.
ಅವನ ಅಂದ, ನಾನು ಚೋಟ್ ಮೆಣಸಿನ್ಕಾಯಿ ಹೋದೆ ಅಂತ.
ಓಕೆ, ಇವಾಗ ವಿನ್ ಆದವ್ರು ಯಾರ್ಯಾರು? ಬರ್ರಿ ಈ ಕಡೆ.
ಯಾಕಪ್ಪ ಅರ್ಧ ವಿಡಿಯೋನ ಅಪ್ಲೋಡ್ ಮಾಡಿದ್ರು ಅಂತ ನೀವು ನೋಡ್ತಾ ಇದ್ದೀರಾ. ಪೂರ್ತಿ ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ಬರ್ತದೆ. ಸೊ ನಮ್ಮ ಮಕ್ಕಳ ಜೊತೆಗೆ ಹೇಗಾಗೆಲ್ಲ ಆಟ ಆಡಿದ್ವಿ ಅಂತ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ನನ್ನ ತಂಗಿ ಎಲ್ಲರಿಗೂ ಪೆನ್ ಕೊಡ್ತಾ ಇದ್ಲು. ಸೊ ಬಂದವ್ರು ಎಲ್ಲ ಮಕ್ಕಳಿಗೂ ಪೆನ್ ಕೊಡ್ತಾ ಇದ್ಲು. ಅದರಲ್ಲೂ ನಮ್ಮ ಅಪ್ಪ ಕನ್ಫರ್ಮೇಷನ್ಗೆ ಪೆನ್ ಹತ್ತತ್ತಾ ಇಲ್ವಾ ಅಂತನೂ ನೋಡಿದ್ರು. ಈಗ ಬರ್ಡೇ ಸ್ಟಾರ್ಟ್ ಮಾಡುವಂತಹ ಸಮಯ. ಸೊ ನೋಡ್ತಾ ಇದ್ರೆ ಆಲ್ರೆಡಿ ಬರ್ಡೇ ಕೂಡ ಸ್ಟಾರ್ಟ್ ಆಯಿತು. ಬನ್ನಿ, ಪೂರ್ತಿ ವಿಡಿಯೋ ನೋಡಿ. ಸೊ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Happy birthday to you, happy birthday to you, happy birthday to you dear ತಂಗಿ, happy birthday to you. May the good God bless you, may the good God bless you, may the good God bless you ತಂಗಿ, happy birthday to you.
ಯಾರಿಗೆ ಫ್ರೆಂಡು?
ಹಾಂ, ಇಲ್ಲಿ ಫುಲ್ ಇದೆ ಇದು. ಅದು ಲೈಟಿಗೆ. ಹಾಂ,
ಕಮ ಏ ಅವ ಅತ್ತೆ ಅವಳು ಮುಖ ಮುಖ
ಅಲ್ಲಿ ಮೇಲ್ಗಡೆ ಹೊಡಿನಿ, ಅದು ಕೆಳಗಡೆ ಬರುತ್ತೆ. ಆಗಿತ್ತಾ? ಆಗಿತ್ತಲ್ಲ.
ಆಯ್ತೋ ಇಲ್ವೋ ಅಂತ ನನಗೆ ಗೊತ್ತಾಗಿಲ್ಲ.
Happy birthday to you.
ಯಾಕೆ ಇನ್ನು ಮಕ್ಕಳಿರೋದಕ್ಕೆ ಸಖತ್ತಾಗೈತೆ ನೋಡಿ. ನನ್ನ ತಂಗಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಫುಲ್ ಖುಷಿ. ಅದರೊಳಗೂ ಅವಳು ಚಂದ ರೆಡಿ ಆಗಿರಲಿಲ್ಲ. ನಾನು ಹೇಳಿದೆ ಗೌನ್ ಏನಾದರೂ ಹಾಕೋ ಅಂತ, ಬಟ್ ಅವಳು ಹಾಕೊಳ್ಳೋಕೆ ತಯಾರಿರಲಿಲ್ಲ. Because ನನ್ನ ಕೈ ನೋವು ಅಂತ ಹೇಳ್ಕೊಂಡು ಈ ಸಲ ಅಷ್ಟು ಜೋರು ಸೆಲೆಬ್ರೇಷನ್ ಮಾಡೋಕ್ಕೆ ಇಷ್ಟ ಇಲ್ಲ ಅಕ್ಕ ಅಂತ ಹೇಳಿದ್ಲು. ಅದಕ್ಕೆ ಅವಳು ಬೇಜಾರಿಗೆ ಯಾಕೆ ಸುಮ್ಮನೆ ನಾನು ಏನಾದರೂ ಹೇಳೋದು ಅಂದ್ಕೊಂಡು ನಾನು ಓಕೆ ಅಂತ ಹೇಳಿಬಿಟ್ಟೆ.
ಮುಂದೆ ಹೋದ.
ಹಾ, ಮುಖ ಕೊಡಿಬೇಡ, ಮೇಲ್ಗಡೆ.
ಟ್ಯೂಷನ್ ಕರ್ಕೊಂಡು.
ಎಂತ ದ್ವೇಷ ಆಯ್ತು ನನ್ ಮೇಲೆ? ಮೇಲ್ಗಡೆ ಹೊಡಿ ಅಂತಿದ್ದೀನಿ.
ಏ, ಅವಳಿಗೆ ಒಂಜಿ ಕೊಡೆ.
ಈಗಲ್ಲ, ಆಮೇಲೆ. ಆಮೇಲೆ.
ಏ ಪುಟಿ, ಅವಳಿಗೆ ಒಂಜಿ ಕೊಡೆ. ತಂಗಿ, ಮುಂದೆ ಹೋಗಿ.
ಅಕ್ಕ, ಅದು ಯಾವಾಗ ಹೊಡಿಬೇಕು? ಈಗಲ್ಲ, ಲಾಸ್ಟಿಗೆ.
ಮೇಲ್ಗಡೆ ಹೊಡೀರಿ, ಮುಖ ಹೊಡಿಬೇಡಿ.
ಹಿಂಗೆ.
ಹಾ, ಮೇಲ್ಗಡೆ ಹೊಡಿ.
ಅಕ್ಕ, ಇನ್ನೂ ಉಂಟಿದಲ್ಲಿ. ಖಾಲಿ ಅದ್ರಲ್ಲಿ ಏನೂ ಇಲ್ಲ, ತಗೋ.
ಏಯ್ ತಮ್ಮ, ಏ ತಮ್ಮ, ತಮ್ಮ, ಅವಳ ಕೈಲಿ ಒಂಜಿ ಕೊಡೆ.
ಅಕ್ಕ, ತಲೆ ನೋಡಕ್ಕ ನಿಂದು.
ಖಾಲಿ. ದೊಡ್ಡ ಆಗಲ್ಲ ಪುಟ್ಟ, ಅದು ಎಂತ ಗೊತ್ತಾ, ನೈಟ್ ಮೋಡಿಗೆ ಇಟ್ಬಿಟ್ಟಿದ್ದೀನಲ್ಲ. ಎಸ್ ನಾಗು, ಒಂಚೂರು ಮುಖ ತೋರ್ಸು ನಾಗು.
ಯಾರು ಕೊಡು.
ದ್ವಾರ ದ್ವಾರ ದ್ವಾರ.
ಯಪ್ಪ, ಇದ್ರ ಸ್ಮೆಲ್ ಚೆನ್ನಾಗಿಲ್ಲ. ಚೆನ್ನಾಗಿ ಓಪನ್ ಮಾಡೋಣ, ಟೆನ್ಷನ್ ಆಗ್ಬೇಡ. ಎಷ್ಟು ಮನ್ಸು ಮಾಡಲ್ಲ.
ಹ್ಮ್, ಸೂಪರ್.
ಓಪನ್ ಮಾಡೋಣ, ಟೆನ್ಷನ್ ಆಗ್ಬೇಡ. ಓಪನ್ ನಿಂಗೆ ಕೊಟ್ಟಾಗನೇ ಮಾಡ್ತೀನಿ.
ಯಾರು ಬಂದ್ರು?
ನಾಗು, ಮುಖ ಈ ಕಡೆ ಇಟ್ಕೋಬೇಡ, ಆ ಕಡೆ ಇಟ್ಕೋ.
ಏ ತಮ್ಮ, ಆ ಕಡೆ ಹೋಗು.
To you, happy birthday to you, happy birthday to you dear ತಂಗಿ, ಹ್ಯಾಪಿ ಬರ್ಡೇ ಟು.
ಏ ಬಿಸಾಡು.
ತಂಡಾಗಿತ್ತು ಅದು.
ಏ ಮೊಬೈಲ್ ಇದಾಗೋದು ಸಡಿಗೆ ಹಾಕು.
ಏ, ಹೋಯ್ತು. ಇದನ್ನೇ ಯೂಟ್ಯೂಬಿಗೆ ಆಗ್ತದೆ ಸಪ್ರೇಟ್ ಒಂದು ರೋಸ್ಟ್. ಅಪ್ಪ ಹೋಗಿ. ಹ್ಯಾಪಿ ಬರ್ಡೇ ಟು you, ನಾನು ಮಾಡ್ತೀನಿ. ಹ್ಯಾಪಿ ಬರ್ಡೇ ಟು you. ಏ ಬೇಡ ತಂಗಿ. ಟು you dear ತಂಗಿ, happy birthday to you, may the good God bless you, may the good God bless you, may the good God bless you ತಂಗಿ, ಹ್ಯಾಪಿ ಬರ್ಡೇ ಟು you.
Dear friend, dear friend.
ಆ ಕಡೆ ನೋಡ್ರಿ.
ಇನ್ನು ನೋಡಿದ್ರೆ ಹೇಗೆಲ್ಲ ಆಯಿತು ಅಂತ ಮಕ್ಕಳು ಸಖತ್ ಖುಷಿಯಾಗೋಯ್ತು. ಯಾಕಂದರೆ ಇನ್ನೊಂಚೂರು ಅಂದರೆ ಇನ್ನೂ ಚೆಂದ ಆಗ್ಬೋದಿತ್ತೇನೋ, ಬಟ್ ಇನ್ನೊಂದು ಸ್ವಲ್ಪ ನಾನು ಸ್ವಲ್ಪ ಪ್ಲ್ಯಾನ್ ಹಾಕಬೇಕಿತ್ತು. ಬಟ್ ಪ್ಲ್ಯಾನ್ ಈ ಸಲ ಕರೆಕ್ಟಾಗಿ ಆಗಿರಲಿಲ್ಲಾಗಿತ್ತು, because ಇದೆ ಇವೆಲ್ಲ ಆಗಿತ್ತು. ಹಾಗಾಗಿ ಅವಳಿಗೂ ಬರ್ಡೇ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಒನ್ ಗೆಟ್ ಟುಗೆದರ್, ಯಾಕಂದರೆ ಮಕ್ಕಳಿಗೂ ಸಹ ನೆಕ್ಸ್ಟ್ ಅಂದರೆ ಮಕ್ಕಳ ದಿನಾಚರಣೆ ಬಿಟ್ಟರೆ ಮತ್ತೆ ಯಾವುದು ಮಾಡೋದಿಲ್ಲ. ಹಾಗಾಗಿ ತಂಗಿಗೂ ಆಸೆ ಇತ್ತಲ್ಲ, ಸೊ ಇದೇ ಬರ್ಡೇ ಸೆಲೆಬ್ರೇಷನ್ ಗಮ್ಮತ್ತು ಮಾಡುವ ಅಂತ ಮತ್ತೆ ಮಾಡಿದ್ದು. ಆಮೇಲೆ ಕೇಕೆಲ್ಲ ಕೊಟ್ಟು ಫುಲ್ ಮಸ್ತ್ ಮಾಡಿದರು. ನನಗೂ ಲೈಕ್ ಮಾಡಬೇಕು ಮಾಡಬೇಕು, ಇವನ್ ಈ ಸಲ ಡ್ಯಾನ್ಸ್ ಎಲ್ಲ ಆಡಿಸಿದ್ದೆ. ಬಟ್ ನಾನು ಡ್ಯಾನ್ಸ್ ಮಾಡೋಕ್ಕೆ ಹೋದ ಸಲ ಎಲ್ಲ ನಾನೇ ಮಾಡಿದ್ದೆ ಆ ಜೊತೆ ಸೇರಿಕೊಂಡು. ಬಟ್ ಈ ಸಲ ಡ್ಯಾನ್ಸ್ ಎಲ್ಲ ಮಾಡ್ಲಿಕ್ಕೆ ಆಗಲಿಲ್ಲ ಅಲ್ವಾ, ಹಾಗಾಗಿ ಸುಮ್ಮನೆ ಇದ್ದೆ. ಸೊ ನೋಡ್ತಾ ಇದ್ದೀರಾ, ಇದೆಲ್ಲ ನಮ್ಮ ಮಕ್ಕಳ ಸೈನ್ಯ.
ಅಂತ ಹೇಳೋಣ. Wish you many more happy returns of the day.
ಸೊ ನಮ್ಮ ಕೃಷಿ ಮಕ್ಕಳು ಒಬ್ಬರು ಮಿಸ್ ಆದರು, ಮಿಕ್ಕಿದವರೆಲ್ಲರೂ ಕೂಡ ಇದ್ದಾರೆ. ಸಖತ್ ಖುಷಿ ಆಗೋಯ್ತು. ಯಾಕಂತ ಹೇಳಿದ್ರೆ ಮಸ್ತೊಂದು ಎಂಜಾಯ್ಮೆಂಟು. ಜೊತೆಗೆ ಮಕ್ಕಳೆಲ್ಲ ನಾನು ಗಿಫ್ಟ್ ಕೊಡ್ತೀನಿ ಅಕ್ಕ, ನೋಡಿ ಅಕ್ಕ ಅಂತೆಲ್ಲ ಹೇಳಿದ್ರು. ಸೊ ಅವ್ರದ್ದು ವಿಡಿಯೋಸ್ ಮಾಡಿದ್ವಿ ಮತ್ತು ಹಾಗೆ ಎಲ್ಲ ಲೆಟ್ರ್ ಬರ್ಕೊಟ್ಟಿದ್ರು, ತುಂಬ ಚೆಂದ ಇತ್ತು. ಸೊ ಅದು ಕೂಡ ರೀಲ್ಸ್ ಮಾಡಿ ಲೈಕ್ ರೀಲ್ಸ್ ಆಗಿ ಶಾರ್ಟ್ಸ್ ಆಗಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಹಾಗೆ ಡ್ಯಾನ್ಸ್ ವಿಡಿಯೋ ಎಲ್ಲ ಯಾಕೆ ಇದ್ರೊಳಗೆ ಹಾಕಿಲ್ಲ ಅಂದರೆ ತುಂಬ ದೊಡ್ಡ ಆಗ್ಬಿಟ್ಟಿತ್ತು. ಸೊ ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದರೊಳಗೆ ಪ್ರತಿಯೊಂದು ಡ್ಯಾನ್ಸು ಪ್ರತಿಯೊಂದು ಇರುತ್ತೆ. ಸೊ ಮಿಸ್ ಮಾಡದೆ ಆ ವಿಡಿಯೋ ಕೂಡ ನೋಡಿ ಅಂತ ಹೇಳ್ತಾ, ನಿಮ್ಮ ಈ ಸಪೋರ್ಟ್ ನನ್ನ ಈ ಚಾನಲ್ ಮೇಲೆ ಯಾವಾಗಲೂ ಇರಲಿ, ಜೊತೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ, ನಮ್ಮ ಕುಟುಂಬದ ಮೇಲೆ ಎಲ್ಲರಿಗೂ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಸೊ ಇನ್ನೂ ಒಂದು ವರ್ಷ ಕಾಯಬೇಕು, ಒಂದು ವರ್ಷದ ಬರ್ತಡೇಗೆ. ಬಟ್ ಏನು ಗೊತ್ತಾ, ಎಷ್ಟೇ ಬರ್ತಡೇ ಬಂದರೂ ಸಹ ಲಾಸ್ಟಿಗೆ ಒಂಚೂರು ಫೀಲ್ ಆಗುತ್ತೆ, ಅಯ್ಯೋ ನಾವು ದೊಡ್ಡವರಾಗ್ಬಿಟ್ವಲ್ವಾ ಅಂತ ಹೇಳ್ಕೊಂಡು. ಏನು ಅನ್ಸುತ್ತೆ, ಹೌದಾ ಇಲ್ವಾ ಅಂತ ತಪ್ಪದೆ ಕಮೆಂಟ್ ಹಾಕಿ. ಸೊ ಫೈನಲಿ ನಾನು ಈ ವಿಡಿಯೋನ ಎಂಡ್ ಮಾಡುವಂತಹ ಟೈಮ್ ಆಯಿತು.
Happy
ಅಡ್ರೆಸ್ ಅದಕ್ಕೆ.
ಇಲ್ಲ ಇಲ್ಲ, ನ್ಯಾಚುರಲ್ ಆಗಿ ಕರೆಕ್ಟ್ ಆಗಿದೆ. ಇದೆಂತ ಇದು?
ಎಷ್ಟು
ಓಪನಿಂಗ್ ಸೆರೆಮನಿ ಮಾಡಿದ್ರೆ ಯಾರು ಮಾಡಿ ಹಿಂಗ್ ಮಾಡಿ
ಹಾ, ಹೌದು. ಹಾ,
ಹಿಂಗ್ ಮಾಡಿದ್ರೆ
ಹಾ, ಹೌದ್ರಿ.
ಆಮೇಲೆ ಬರ್ಡೇ ಬಂದು ಬಂದು ಹಾ ಸರ್ ಕತ್ತೆ ಹೇಳ್ಬಿಟ್ರೆ ಅದು ಅಲ್ಲ,
Decoration ಭಾಳ.
ಅದು ವಿಡಿಯೋ ಮಾಡ್ತಿದ್ದೀನಿ.
ಫೈನಲ್ ವಿಡಿಯೋಸ್ ಇದನ್ನೆಲ್ಲ ಹಾಕ್ತೀನಿ. ಸೊ ನೋಡ್ತಾ ಇದ್ದೀರಾ, ಇನ್ನು ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಅಲ್ಲ, ನೀನ್ ಅನ್ಸಿರ್ಬೇಕು ಆ ಚೆನ್ನ ಬಂದು ಸರಿ ಆಗ್ತದೆ ಅಂತ.
Once again wish you many more happy returns of the day ತಂಗಿ.
ಬಾಳ
Thank you.
So ಹೇಳು.
Thank you.
ಹಾಂ, thank you for watching.
ಅಲ್ಲಿ ಹೇಳಿ thank you ಕೇಳಿಸ್ಕೊಂತೀಯಲ್ಲ ಮರೆ.
ಯಾರ್ಯಾರು ನಂಗೆ ವಿಶ್ ಮಾಡಿದ್ರು ಅವ್ರೆಲ್ಲರಿಗೂ thank you. ನಿಮ್ಮ ವಿಶಸ್ ನನಗೆ ತುಂಬಾ ಅಂದ್ರೆ
ಅಷ್ಟೇ ಕೂತಾ? ಅಯ್ಯೋ.
ತಲುಪಿತ್ತು.
ಇಲ್ಲಿ ಹಾ, ಇದೊಂದು ಗಿಫ್ಟ್ ಇದು ಇದು.
Thank you so much ಎಲ್ಲರೂ ವಿಶ್ ಮಾಡಿದ್ದಕ್ಕೆ. ನಿಮ್ಮ ಬ್ಯುಸಿ ಟೈಮಲ್ಲಿ ನಂಗಂತ ಒಂದು ನಿಮಿಷ ಕೊಟ್ಕೊಂಡು ವಿಶ್ ಮಾಡಿದ್ರೆ ಎಲ್ಲರಿಗೂ thank you, thank you all.
S.
And Shubham.